ಬಹಳ ಡಿಸ್ಟರ್ಬ್ ಆಗಿದ್ರ ಆ ಟೈಮ್ಗೆ ನೀವು ಆ ವಿಚಾರವಾಗಿ?
ಏನಿಲ್ಲ, ನಾನೆಂದೂ ಡಿಸ್ಟರ್ಬ್ ಆಗಲ್ಲ ನಾನು ಕೆಟ್ಟ.
ಸೊ ನಿಮಗೆ ಹಳೆ ನೆನಪುಗಳು ಕೆದಕಿ ಡಿಸ್ಟರ್ಬ್ ಆಗಲ್ಲ ಅನ್ನೋದೇ ಆದ್ರೆ ಪುಷ್ಪ ಅವರಿಗೋಸ್ಕರ, ಅವರ ನೆನಪಿಗೋಸ್ಕರ ಆ ಹಾಡನ್ನ ಮತ್ತೊಮ್ಮೆ ಹೇಳ್ಬೋದಾ ನಮ್ಮ ಜೊತೆನಲ್ಲಿ?
ಯಾವುದನ್ನು?
ನನ್ನವಳು ನನ್ನೆದೆಯ ಹುಯ್ಯಾಲ.
<laughs> ತಾರೆಗಳ ಮೀಟುವೆವು ಚಂದಿರನ ದಾಟುವೆವು, ಹೋ ತಾರೆಗಳ ಮೀಟುವೆವು ಚಂದಿರನ ದಾಟುವೆವು, ಒಲುಮೆಯೊಳಗೊಂದು ನಾವು, ಒಲುಮೆಯೊಳಗೊಂದು ನಾವು, ನಮಗಿಲ್ಲ ನೋವು ಸಾವು, ನಮಗಿಲ್ಲ ಸಾವು ನೋವು, ನಮಗಿಲ್ಲ ನೋವು ಸಾವು, ನಮಗಿಲ್ಲ ಸಾವು ನೋವು, ನನ್ನವಳು ನನ್ನೆದೆಯ ಹೊನ್ನಾಡನ ಬೆಡಗು ಗಿನ್ನೇ ಚೆಲುವೆ ನನ್ನ ಹುಡುಗಿ, ಹೋ ನನ್ನ ಹುಡುಗಿ, ನನ್ನ ಹುಡುಗಿ. <laughs>
ಮೇಡಮ್, ಸಾಹೇಬ್ರದ್ದು ಯಾವ ವಿಚಾರ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ?
ಎಲ್ಲರಲ್ಲೂ ವಿಚಾರ ತುಂಬ ಆಗುತ್ತೆ. ಈ ಕುಟುಂಬದಲ್ಲಿ ಇಷ್ಟಪಡ್ತೀವಿ, ಸಂಸಾರದಲ್ಲೂ ಇಷ್ಟಪಡ್ತೀವಿ, ಯಾವಾರ ವಾದ ವಾದ ಮಾಡ್ಕೋತೀವಿ, ಅದನ್ನು ಸಂಸಾರ ಸರಿ ಹೋಗಿ ಮಾಡ್ಕೊಂಡು ಹೋಗ್ತೀವಿ. ಆಮೇಲೆ
ಸರ್ಗೆ ಯಾವ ವಿಚಾರಕ್ಕೆ ಬಹಳ ಕೋಪ ಬರುತ್ತೆ?
ಅಯ್ಯೋ ಏನೇನು ಮಾತಾಡಿದ್ರು ಕೋಪ ಬಂದಿರುತ್ತೆ. ಬೇ ಬೇಡನೇ ಇರೋದು ಮಾತಾಡಿದ್ರೆ, ಬೇಡದ್ ಮಾತಾಡಿದ್ರೆ ಏನೂ ಕೋಪ ಬರಲ್ಲ.
ಸೊ ಕೋಪ ಬಂದ ತಕ್ಷಣ ಹೆಂಗೆ ನೀವು ಅದನ್ನ ಸರಿ ಮಾಡ್ತೀರಾ?
ನಾವು ಸುಮ್ಮನೆ ಆಗ್ಬಿಡ್ತೀವಿ ಕೋಪ ಬಂದಾಗ, ಸುಮ್ಮನೆ ಹೊಟ್ಟೋಗ್ಬಿಡೋದು ಒಳಗಡೆ,
ಓಕೆ, ನೀವು ಸುಮ್ಮನೆ ಆದ್ರೆ ಕೋಪ ತಣ್ಣಗಾಗುತ್ತೆ.
ಆವಾಗ ಸುಮ್ಮನೆ ಆಗ್ತಾರೆ.
ಓಕೆ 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 ಸರ್, ಊಟ ತಿಂಡಿ ವಿಚಾರದಲ್ಲಿ ಹೇಗೆ, ಯಾವ ಊಟ ತರ ಇಷ್ಟ ಆಗುತ್ತೆ ನಿಮ್ಗೆ ತುಂಬಾ?
ವೆಜಿಟೇರಿಯನಲ್ಲಿ ಸೊಪ್ಪಿ ಉಪ್ಸಾರು ಭಾಳ ಇಷ್ಟ. ನಾನ್ ವೆಜ್ಜಿಗೆ ಬಂದರೆ ತೆಳ್ಳಗೆ ಕೋಳಿ ಸಾರು, ಮುದ್ದೆ ಅಷ್ಟೇ.
ಖಾರ ಇರಬಾರ್ದು ಬಟ್ಟಲ್ಲಿ ಅಷ್ಟೆ.
ಖಾರ ಇರಬಾರ್ದು,
ಖಾರ ಇದ್ರೆ ಕೋಪ ಜಾಸ್ತಿ. ಒಂಚೂರು ಕೋಪ ಖಾರ ಇದ್ರೆ ತಿನ್ನೋದೇ ಇಲ್ಲ, ಬಿಟ್ಬಿಟ್ಟು ಹೊರ್ಟೋಗ್ತಾರೆ ಖಾರ ಇದ್ವು ಅಂತ.
ಸೊ ಅಕ್ಕಿ ರೊಟ್ಟಿ ಎಲ್ಲ ಮಾಡೋದು ಕಾಮನ್ ಅಲ್ವಾ?
ಹ್ಞೂ, ಕಾಮನು.
ಮಾಡ್ತಾ ಇರ್ತೀರಾ ಅಕ್ಕಿ ರೊಟ್ಟಿ ಎಲ್ಲ?
ಅಕ್ಕಿ ರೊಟ್ಟಿ, ರಾಗಿ ರೊಟ್ಟಿ, ದೋಸೆ, ಇಡ್ಲಿ ಅವಕ್ಕೆಲ್ಲ ಪಲ್ಯ ಮಾಡ್ತೀವಿ.
ಹ್ಮ್, ಅದಕ್ಕೆ ಪಲ್ಯಗಳನ್ನ
ಹೀರೆಕಾಯಿ, ತೊಂಡೆಕಾಯಿ ಎಲ್ಲದಕ್ಕೂ ತುಪ್ಪ ಇರಬೇಕು.
ತುಪ್ಪ ಇರಬೇಕು ಎಲ್ಲದಕ್ಕೂ. ನಮ್ಗೆ
ಎಲ್ಲ ಥರನೂ ಪಲ್ಯ ಮಾಡ್ತೀವಿ ಮೇಡಮ್ ನಾವು.
ನಮ್ಮ ತಾಯಿ ತುಪ್ಪ ಇಲ್ಲದೆ ಊಟಕ್ಕೆ ಇಕ್ತಿರ್ಲಿಲ್ಲ. ಅಯ್ಯೋ ಅಯ್ಯೋ ಅಯ್ಯೋ,
ಮಿಸ್ ಮಾಡ್ಕೋತೀರಾ ಸರ್ ಅಮ್ಮನ್ನ ಅಪ್ಪನ್ನೆಲ್ಲ?
ನಿಜ. ನಮ್ಮ ತಾಯಿ ಮಾತ್ರ ತುಪ್ಪ ಇಲ್ಲದೆ ಅವಳು ಮನೆ ಮನೆಯಲ್ಲಿ.
ಯಾವತ್ತೂ ನಿಮ್ಗೆ ಊಟಕ್ಕೆ ಕೊಡ್ತಿರ್ಲಿಲ್ಲ. ಓಕೆ, ಅಮ್ಮ ಮಾಡೋ ಯಾವ ಅಡುಗೆನ ಮಿಸ್ ಮಾಡ್ಕೋತೀರಾ?
ಅಯ್ಯೋ, ನಮ್ಮ ತಾಯಿನೂ ಅಷ್ಟೇ, ಎಲ್ಲ ಥರ ಅಡುಗೆನೂ ಚೆನ್ನಾಗಿ ಮಾಡ್ತಾಯಿದ್ರು, ಚೆನ್ನಾಗಿ ಮಾಡೋರು.
ಸೊ ಇನ್ನ ಲೈಫ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡ್ವಿ ಮೇಡಮ್. ಲೈಫ್ ಸ್ಟೈಲ್ ವಿಚಾರಕ್ಕೆ ಬರಕ್ ಬಂದ್ ಬಂದ್ರೆ ಸರ್, ಸೊ ಬಟ್ಟೆ ವಿಚಾರದಲ್ಲಿ ನೀವು ಎಷ್ಟು ಪರ್ಟಿಕ್ಯುಲರ್ ಸರ್? ಯಾವ ತರ ಬಟ್ಟೆಗಳನ್ನ ಯಾ ಹಾಕೊಳಕ್ ಇಷ್ಟಪಡ್ತೀರಾ?
ನಾವು ಇದು ಬಿಟ್ಟು ಏನೂ ಹಾಕಲ್ಲ ನಾವು.
ಇಷ್ಟನೇ ಪಡಲ್ಲ, ಯಾವ್ದು ಹಾಕೊಳ್ಳಿ ಅಂದ್ರೂ ಹಾಕೊಳ್ಳಲ್ಲ.
ಇದು ವೈಟು ಅಂಟು ವೈಟು ಅಷ್ಟೇ. ಈಗ ಕೆಲವೆಲ್ಲ ನಮ್ಮ ಮಕ್ಕಳು ಈ ಸುಮ್ಮನೆ ಈ ಇದಾಕಪ್ಪ, ಈ ಶರ್ಟ್ ಹಾಕು, ಇದಾಕು, ಅವತ್ತೊಂದು ಇಟ್ಟವೆ, ಈ ಪ್ಯಾಂಟ್ ಈ ಥರದ್ದು ಹಾಕು, ಇದಾಕು ಅಂತೇಳಿ.
ಸಿಲ್ಕ್ ಶರ್ಟ್ ಒಂದು ಸ್ವಲ್ಪ ಒಂದು ಹಾಕೊಳ್ಳಲ್ಲ.
ಬಟ್ ಆದರೂ ಅದೇನೋ ಈ ವೈಟ್ ಬಿಟ್ಟರೆ ನಾನು
ಸರ್ ನಿಮ್ಮನ್ನ ಕರ್ಕೊಂಡೋಗಿ ಕೊಡ್ಸಿದ್ದು ಮದ್ವೆ ಆದ್ಮೇಲೆ
ಒಂದು ಓಲೆ ತರ್ಸ್ ಓಲೆ ತಗೊಟ್ಟಿದ್ರು ಮೇಡಮ್.
ಅವರೇ ಸೆಲೆಕ್ಟ್ ಮಾಡ್ಕೊ ಬಂದಿದ್ರಾ?
ಅವರೇ ತರ ಅವರು ತುಂಬ ಸೆಲೆಕ್ಟ್ ಮಾಡ್ತಾರೆ ಚೆನ್ನಾಗಿ.
ಓಕೆ
ಸರ ಗಿರ ಚೈನ್ ಅದ್ರಲ್ಲೆಲ್ಲ
ಎಷ್ಟು ಚೆನ್ನಾಗಿ ಸೆಲೆಕ್ಟ್ ಮಾಡ್ತಾರೆ ಅಂದರೆ ಇನ್ನೊಂದ್ಸರಿ ತರಲಿ ಅಂತ.
ಇಲ್ಲ, ತುಂಬ ಸೆಲೆಕ್ಟ್ ಮಾಡ್ತಾರೆ ಚೆನ್ನಾಗಿ. ಬಟ್ಟೆ ಬರೆಯೋದೆಲ್ಲ ಸೆಲೆಕ್ಟ್ ಮಾಡೋದೇ ಅವರು ಜಾಸ್ತಿ.
ಸರ್, ನಿಮ್ಮ ಫೇವ್ರೆಟ್ ಹೀರೋ ಹೀರೋಯಿನ್ ಯಾರು ಸರ್?
ನನ್ನ ಫೇವ್ರೇಟ್ ಹೀರೋ ಡಾಕ್ಟರ್ ರಾಜ್ಕುಮಾರ್.